ನಾನು ಸುರೇಶ್ ಘಾಂಗ್ರೆ ಹೇಳೋದು ಒಂದೇ, ತಾವು ನಾಲಿಗೆ ಬಿಗಿ ಹಿಡಿದು ಸಂವಿಧಾನ ವಿಷಯದಲ್ಲಿ ಎಚ್ಚರಿಕೆಯಿಂದ ಮಾತಾಡಬೇಕು. ಮೇಲೆ ನಮ್ಮಂಥ ಸಂವಿಧಾನ ಇಡೀ ವಿಶ್ವದಲ್ಲೇ ಇಲ್ಲ. ಅನಂತ್ ಕುಮಾರ್ ಹೆಗ್ಡೆ ಅವರೇ, ತಾವು ಪೈಲೆ ತಿಳ್ಕೊಂಡು ಮಾತಾಡಿ, ತಾವು ಎಚ್ಚರಿಕೆಯಿಂದ ಮಾತಾಡ್ಬೇಕಂತ ಹೇಳಿ ನಾ ಈ JK news Kannada ಮೂಲಕ ನಾ ಏನದ ಅಂದ್ರೆ ಇದು ಅವರಿಗೆ ಚಿತಾವಣೆ ಹೇಳತ್ತೀನಿ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಎಲ್ಲರಿಗೆ ಜೈ ಭೀಮ್. ನಾವೇನದ ನ್ಯೂಸ್ ಮುಖಾಂತರ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಹೇಳೋದೇನೆಂದರೆ, ಈ ಸಂವಿಧಾನ ವಿಷಯದಲ್ಲಿ ಪದೇ ಪದೇ ಏನು ನಾನು ಸಂವಿಧಾನ ಚೇಂಜ್ ಮಾಡ್ತಕ್ಕಂಥ ಏನು ವಿಷಯ ಹೇಳ್ತಾ ಇದ್ದಾರ ಅನಂತ್ ಕುಮಾರ್ ಹೆಗಡೆ ಸಂಸದರೆ, ಈ ದೇಶದ ಮೊಟ್ಟಲ ಮೊದಲು ಸಂವಿಧಾನ ಇದ್ದಾಗ ಏನದ ಅಂದ್ರೆ, ಈಗ ಗೊತ್ತಿಂದ ಏನದ ಅಂದ್ರೆ ನರೇಂದ್ರ ಮೋದಿ ಅವರು ಏನದ ಅಂದ್ರೆ 2 ಸಲ ಪ್ರಧಾನಮಂತ್ರಿ ಆಗಿದ್ದಾರೆ. ಎರಡನೇದು, ತಾವೇನು ಆ ಸಂವಿಧಾನ ವಿಷಯದಾಗ ಏನು ಬಾರ್ ಬಾರ್ ಹೇಳತ್ತೀರಿ, ಒಂದು ತಾವು ಏನರ ನಿಮ್ಮ ಮೈಂಡಿಗೆ ಏನರ ಇಚ್ಛೆ ಶಕ್ತಿ ಇತ್ತಂದ್ರೆ ತಾವು ಆ ವಿಷಯದಲ್ಲಿ ಮಾತಾಡಬಾರ್ದು. ಎರಡನೇ ತಮಗೆ ಹೇಳೋದು, ತಾವು ಏನಾರ ಏನದ ಅಂದ್ರೆ ಬಾರ್ ಬಾರ್ ಸಂವಿಧಾನ ವಿಷಯದಾಗ ಹೇಳತ್ತೀರಿ, ಅಷ್ಟು ಈಜಿ ಮಾತಲ್ಲ. ಇಡೀ ನಮ್ಮ ತಾಲೂಕ ಮತ್ತು ಜಿಲ್ಲಾ ಮತ್ತು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ, ವಿಶ್ವದಲ್ಲೇ ಸಂವಿಧಾನ ಬರ್ತಕ್ಕಂಥ ಕೆಲಸ ಯಾರ ಮಾಡಿದ್ದಾರೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ದಾರೆ. ತಾವೇನೋ ತಮಗೇನದ ಅಂದ್ರೆ 2 ಬಾರ್ ತಾವು ಸಂಸದಾಗಿರಿ ಅಂದರೆ ಸಂವಿಧಾನ ಮೇಲೆ ಏನದ ಅಂದ್ರೆ ತಾವು ಆಗಿದ್ರಿ, ಅದು ನೆನಪಿರ್ಬೇಕು ಅನಂತ್ ಕುಮಾರ್ ಹೆಗಡೆ ಅವರೇ. ತಮಗೆ ತಾವೇನೋ ತಿಳ್ಕೊಲತ್ತೀರಿ, ಎಲ್ಲರ ಏನದ ಅಂದ್ರೆ ಓಟಿಗಾಗಿ ತಾವೆಲ್ಲರ ಏನಾರ ಸಂವಿಧಾನ ಚೇಂಜ್ ಮಾಡ್ತಾ ಅಂದ್ರೆ ನನಗೇನದ ಇನ್ನೊಂದು ಸಲ MP ಮಾಡ್ತಾರಂತ ತಮಗೆ ಖಾಬಿದೆ ತಲೆಗೆ. ಆದ್ರೆ ದಲಿತರು ಏನಾದ್ರ ರುಚಿಗೆದ್ದರೆ ಇಡೀ ರಾಜ್ಯ ಮತ್ತು ದೇಶದಂಥ ಉಗ್ರ ಹೋರಾಟ ಮಾಡ್ತಕ್ಕಂಥ ಕೆಲಸ ಇಡೀ ದಲಿತರು ಮಾಡ್ತಾರೆ. ನಾನು ಸುರೇಶ್ ಘಾಂಗ್ರೆ ಹೇಳೋದು ಒಂದೇ, ತಾವು ನಾಲಿಗೆ ಬಿಗಿ ಹಿಡಿದು ಸಂವಿಧಾನ ವಿಷಯದಲ್ಲಿ ಎಚ್ಚರಿಕೆಯಿಂದ ಮಾತಾಡಬೇಕು. ಯಾಕಂದರೆ ಸಂವಿಧಾನ ಅಂದ್ರೆ ಏನು ಅಂತ ತಿಳ್ಕೊಂಡಿರ. ಸಂವಿಧಾನ ಇವತ್ತು ಪ್ರಧಾನಮಂತ್ರಿ ಮೋದಿಜಿ ಬಿಹಾರ ಅಂದ್ರೆ ಇವತ್ತು ಸಂವಿಧಾನಕ್ಕೆ ಏನದ ಅಂದ್ರೆ ತಲೆಬಾಗಿ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ದೇಶದಂಥ ತಾವು ಏನರ ನಡೆದದಂದ್ರೆ ಈಗ ಸಂವಿಧಾನ ಮೇಲೆ ನಡೆದದ. ಆದ್ರೆ ತಾವೇನು ತಿಳ್ಕೊಂಡ್ರಿ, ನಾವು ಏನಾರ ಸಂವಿಧಾನಕ್ಕೆ ಏನದ ಅಂದ್ರೆ ನಾವು ಬಾರ್ ಬಾರ್ ಮಾತಾಡಕ ತಮಗೆ ಸ್ವಲ್ಪರ ಒಂದು ವಿಚಾರ ಇರಬೇಕು. ತಾವು ಏನು ತಿಳ್ಕೊಂಡ್ರಿ ಅದಕ್ಕೆ ಸಂವಿಧಾನ ಅಂದ್ರೆ? ಇವತ್ತ ಚಲೋ ಚಲೋ ವಿದ್ವಾಂಸರು ಇವತ್ತ ಅವ್ರವ್ರು ತಾವೇನದ ಪುಸ್ತಕ ಓದಿರ? ಇವತ್ತು ದೇಶದಲ್ಲಿ ವಿದೇಶದಲ್ಲಿ ಯಾರ ಹೆಚ್ಚಿನ ಪುಸ್ತಕ ಓದಿದ್ರೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕ ಓದಿದ್ರು.
ಆ ವಿಚಾರ ತಾವು ಏನದ ಏನು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ಬೇಕಾದ್ರೆ ರೋಸ್ಟರ್ ಮಾಡಿದ ಡಾಕ್ಟರ್ ಬಾಬಾ ಸಾಹೇಬ್ರ ಸಂವಿಧಾನ ಪ್ರಕಾರ. ಇವತ್ತು ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕಾ ಪಂಚಾಯತ್ ಆಗಲಿ, ಇವತ್ತು MLA ಆಗಲಿ, MP ಪ್ರತಿಯೊಂದಕ್ಕೆ ಸಂವಿಧಾನ ಮೇಲೆ ನಮ್ಮಂಥ ಸಂವಿಧಾನ ಇಡೀ ವಿಶ್ವದಲ್ಲೇ ಇಲ್ಲ. ಅನಂತಕುಮಾರ್ ಹೆಗ್ಡೆ ಅವರೇ, ತಾವು ಪೈಲೆ ತಿಳ್ಕೊಂಡು ಮಾತಾಡಿ. ತಮಗೇನ್ರ ತಾವು ಹುಷಾರಿದ್ರಂದ್ರೆ ಆ ಸಂವಿಧಾನ ಬಾರ್ಯದಲ್ಲಿ ಮಾತಾಡಬಾರ್ದು. ತಮಗೆ ಏನು ನರ ಮತ್ತು ಏನರ ನರಗಿರ ಏನಾರ ನಾಲ್ಗೆಗೆ ಮತ್ತು ಏನರ ತಲೆಗೆ ಏನರ ಕನೆಕ್ಟ್ ಕಟ್ ಆಗಿದೆ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ತಮಗೆ ಹೇಳೋದು ಒಂದೇ, ತಾವು ಮುಂದೆ ಬರ್ತಕ್ಕಂಥದ್ದಿಂದಲೇ ಸಂವಿಧಾನ ವಿಷಯ ಮಾತಾಡಿದ್ರೆ ತಾವು ಎಲ್ಲಿದ್ರ ನಾವು ಸಂಘಟನಾ ತಾವು ಅಲ್ಲಿಗೆ ಏನದ ಅಂದ್ರೆ ಅದು ಅಲ್ಲೇ ಬಂದು ತಮಗೇನದ ಅಂದ್ರೆ ಅಲ್ಲೇ ಒಂದು ವಿಷಯ ಎಲ್ಲ ಸಂಘಟನಾದವ್ರು ಅಲ್ಲೇ ನಿಮಗೆ ಕೇಳ್ಕೊಳ್ಳೋಕೆ ನಾವು ಏನದ ಅಂದ್ರೆ ಮುಂದೆ ತಯಾರಿ ನಡೆಸ್ತಾ ಇದೆ. ತಾವು ಸಂವಿಧಾನ ವಿಷಯದಾಗ ಮಾತಾಡೋದಕ್ಕಂತ ತಮಗೆ ಯೋಗ್ಯತೆ ಇಲ್ಲ. ತಮ್ಮ ಕ್ಷೇತ್ರದಲ್ಲಿ ತಾವೇನು ಗೆದ್ದಿರಿ ಎರಡು ಬಾರಿ ಸಂಸದರಾಗಿ ಅನಂತಕುಮಾರ್ ಹೆಗ್ಡೆ ಸಾಹೇಬ್ರೆ, ತಮ್ಮ ಕ್ಷೇತ್ರದಲ್ಲೇ ಬಂದು ತಾವು ಏನು ಸಂವಿಧಾನ ಬದಲಾಯಿಸ್ತಾ ಅಂತಂದಿರಿ, ಅಲ್ಲೇ ನಿಮಗೇನದ ಅಂದ್ರೆ ತಾವು ಈ ಏನು ನಿಮ್ಮ ಕ್ಷೇತ್ರದ ಅಲ್ಲೇ ಬಂದು ತಮ್ಮ ವಿಷಯದಲ್ಲಿ ವಿರೋಧ ಅಲ್ಲೇ ಹೋರಾಟ ಮಾಡಿ ತಮಗೆ ಅಲ್ಲೇ ಪಾಠ ಕಲಿಸಿ ಏನದ ಅಂದ್ರೆ ತಮಗೇನದ ಸರ್ಕಾರಕ್ಕೆ ನಾವೇನದ ಅಂದ್ರೆ ನಮಗೆ ಕೂಡಲೇ ಅವ್ರಿಗೆ ಬಂಧಿಸಿ ಅವ್ರಿಗೆ ಈ ವಿಷಯದಾಗ ಮಾತಾಡ್ಯಾರಂದ್ರೆ ತಾವು ಒಂದು ಬೇರೆ ಒಂದು ಯಾವುದೋ ಏನದ ಅಂದ್ರೆ ಒಬ್ಬ ವ್ಯಕ್ತಿ ಏನೋ ವಿಷಯ ಮಾತಾಡಿದ್ರೆ ಅವ್ನಿಗೆ ಗಡೀಪಾರು ಮಾಡ್ರಿ, ಅವ್ರಿಗೆ ಏನದ ಅಂದ್ರೆ ಫಾಶಿ ಸಜಾ ಕೊಡ್ರಿ ಅಂತ ಹೇಳ್ತೀರಿ. ಈಗ ಸಂವಿಧಾನ ವಿಷಯದಲ್ಲಿ ಮಾತಾಡ್ತಾರ ಅನಂತಕುಮಾರ್ ಹೆಗಡೆ ಅವರು, ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಸಾಹೇಬರು ಅವ್ರಿಗೆ ಯಾಕೆ ಆ್ಯಕ್ಷನ್ ತೊಗೊಳತ್ತಿಲ್ಲ ಅಂತ್ರಿ. ಇವರೊಂದು ಬುದ್ಧಿಜೀವಿಯಾಗಿ ಎರಡು ಸಲ ಸಂಸದಾಗಿ ಸಂವಿಧಾನ ವಿಷಯದಲ್ಲಿ ಬಾರ್ ಬಾರ್ ಏನದ ಅಂದ್ರೆ ಹೇಳಿಕೆ ಕೊಡ್ಲತ್ತಾರ. ಅವ್ರಿಗೆ ಸ್ವಲ್ಪರ ಮಾನ ಮರ್ಯಾದೆ ಏನರ ಇದ್ರೆ ಅವರು ಈ ವಿಷಯದಾಗ ಮಾತಾಡ್ಬೇಕು. ದಲಿತರಿಗೆ ಕೆಣಕಬಾಡಿ, ಕೆಣಕದರೆ ತಾವು ಟಿಣಕಬೇಡಿ ಅಂತೇಳಿ ಏನದ ಅಂದ್ರೆ ನಮ್ದೊಂದು ಸ್ಲೋಗನ್ ಇದೆ. ಅಲ್ಲಿ ತಾವು ಎಚ್ಚರಿಕೆಯಿಂದ ಮಾತಾಡ್ಬೇಕಂತ ಹೇಳಿ ನಾ ಈ JK news Kannada ಮೂಲಕ ನಾ ಏನದ ಅಂದ್ರೆ ಇದು ಅವರಿಗೆ ಚಿತಾವಣೆ ಹೇಳತ್ತೀನಿ. ಕೆಲವೇ ದಿನದಲ್ಲಿ ರಾಜ್ಯದಂತ ನಾವು ಉಗ್ರ ಹೋರಾಟ ಮಾಡ್ಲಕ್ಕೆ ಏನದ ಅಂದ್ರೆ ಎಲ್ಲ ನಮ್ಮ ರಾಜ್ಯ ಸಮಿತಿದವರು ಒಂದು ಇದಕ್ಕೊಂದು ಇದು ಮಾಡ್ತಾ ಇದ್ದೆವು. ನಾವು ರಾಜ್ಯ ಸಂಘಟನಾ ಪರವಾಗಿ ಏನದ ಅಂದ್ರೆ ತಮಗೊಂದು ಎಚ್ಚರಿಕೆ ಕೊಡತ್ತಿದ್ದೇವೆ ಅಂತ ಹೇಳಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್, ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 0848345932.